ವಾಲ್ಮೀಕಿ ನಿಗಮದ ಹಗರಣದಲ್ಲಿ ದದ್ದಲ್ಗೆ ಬಂಧನ ಭೀತಿ ಶುರುವಾಗಿದೆ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಬಹುಕೋಟಿ ಹಗರಣದಲ್ಲಿ ಬಸನಗೌಡ ದದ್ದಲ್ಗೆ ಬಂಧನ ಭೀತಿ. ಇನ್ನು ದದ್ದಲ್ ವಿಚಾರವಾಗಿ ಆಪ್ತ ಶಿವಪ್ಪ ನಾಯಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದಷ್ಟು ಸುದ್ದಿ ಹರಿದಾಡ್ತಾ ಇತ್ತು, ಬಸನಗೌಡ ದದ್ದಲ್ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿ. ಆದರೆ ಅದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ ಆಪ್ತ ಶಿವಪ್ಪ ನಾಯಕ್. ದದ್ದಲ್ ತಮ್ಮ ಕಾರ್ನಲ್ಲಿ ಬೆಂಗಳೂರಿಗೆ ತೆರಳಿದ್ದಾರೆ. ಮಂತ್ರಾಲಯಕ್ಕೆ ಹೋಗಿ ಅಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಅಂತ ಟಿವಿ ನೈನ್ಗೆ ದದ್ದಲ್ ಅವರ ಆಪ್ತ ಶಿವಪ್ಪ ನಾಯಕ್ ಮಾಹಿತಿ ಕೊಟ್ಟಿದ್ದಾರೆ.
ಯಾವುದು ಎಸ್ಕೇಪ್ ಆಗಿಲ್ಲ ಸರ್. ನಾವು ಬೆಳಗ್ಗೆ ಹೊತ್ತು ಮಂತ್ರಾಲಯಕ್ಕೆ ಹೋಗ್ಬೇಕಂತ ನಾನು ನಾಗೇಂದ್ರಪ್ಪನವರು ರೆಡಿ ಆದ ಟೈಮಲ್ಲಿ ಆಶಾಪುರ ರೋಡಲ್ಲಿ ನಿಂತ್ಕೊಂಡಿದ್ವಿ. ಅದೇ ಟೈಮಲ್ಲಿ ಸಾಹೇಬ್ರ ಕಾರ್ ಕೂಡ ಬಂತು. ಸಾಹೇಬ್ರ ಕಾರ್ ನೋಡಿ ನಮ್ಮ ಕಾರ್ ನೋಡಿ ನಿಂದ್ರಿಸಿದ್ರು ಅವರು. ನಾವು ಕೂಡ ಸಾಹೇಬ್ರ ನಿಂತ ಅಂತ ಹೋಗಿ ನಿಂತ್ಕೊಂಡಿವಿ. ಎಲ್ಲಿಗೆ ಹೋಗ್ತಿದ್ದೆ ಅಂತ ಕೇಳಿದ್ರೆ ನಮ್ಮ ಮಂತ್ರಾಲಯಕ್ಕೆ ಹೋಗ್ತಿದ್ವಿ ಅಣ್ಣ ಅಂತ ಹೇಳಿದ್ವಿ. ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ ಅಂತಂದ್ರು. ಆಯ್ತು ಸರಿ ಅಣ್ಣ ಅಂತಂದ್ವಿ. ನಮ್ಮ ನಿಮ್ಮ ಕಾರ್ಲೆ ಬರ್ತೀನಿ ಮಾತಾಡ್ಕೊಂಡು ಅಂತಂದ್ರು. ನಮ್ಮ ಕಾರ್ಲೆ ಬಂದು ಕುಂತರು. ನಾವು ಇಲ್ಲಿದ್ದ ಆಮೇಲೆ ಎರಿಗೆರೆದಲ್ಲಿ ಆಮೇಲೆ ಗಿಲೇಶ್ವರಲ್ಲಿ ಕಾರ್ಯಕರ್ತೆಲ್ಲ ಮಾತಾಡ್ಸ್ಕೊಂಡು ಸಾಹೇಬ್ರು ಬೆಂಗಳೂರಿಗೆ ಹೋದ್ರು. ನಾವು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ.